ಯಾರಿದ್ದೀರಮ್ಮ ಮನೆಯಲ್ಲಿ?
ಓ, ಯಾರು ಮೇಡಮ್ಮ?
ನಾವು ಸೆನ್ಸಸ್ ಮಾಡಕ್ ಬಂದಿದ್ದೀರಪ್ಪ. ಸ್ವಲ್ಪ ನಿಮ್ಮ ಮನೆಯವ್ರ ಹೆಸರುಗಳಂಗೆ ಹೇಳ್ಬಿಡಪ್ಪ.
ಓ, ಬರ್ಕೊಳ್ಳಿ ಮೇಡಮ್ಮ, ಹೇಳ್ತೀನಿ.
ಮನೆಯಲ್ಲಿ ದೊಡ್ಡವ್ರ ಹೆಸರೇನಪ್ಪ?
ನಮ್ಮ ಮನೆ ಹೆಸರು ವಿರೂಪಾಕ್ಷಪ್ಪನು, ನಮ್ಮ ಅತ್ತಿಗೆ ಹೆಸರು ಕಾಮಾಕ್ಷಮ್ಮನು.
ಅವ್ರಿಗೆ ಮಕ್ಳು ಎಷ್ಟು ಜನ?
ಒಂದು ಗಂಡು ಒಂದು ಹೆಣ್ಣು. ಅವ್ರಿಬ್ಬರಿಗೂ ಮದುವೆ ಆಗೋದೆ, ಅವ್ರು ಬೇರೆ ಬೇರೆ ಅವರೇ.
ಹ್ಞೂ ಸರಿ, ನಿಮ್ಮ ಹೆಸರು, ನಿಮ್ಮ ಹೆಂಡತಿ ಹೆಸರು?
ನನ್ನ ಹೆಸರು ರಾಜಪ್ಪನು, ನನ್ನ ಹೆಂಡತಿ ಹೆಸರು ಜಲ್ಜಮ್ಮನು. ಇನ್ನು ಸತ್ತೋಗಿರೋ ಹೆಂಡತಿ ಹೆಸರು ಏನು ಹೇಳ್ಬೇಕಾ?
ಬೇಡ ಬೇಡ ಬೇಡ, ಬದುಕಿರೋರ ಹೆಸರು ಸಾಕು. ನಿನ್ನ ಹೆಂಡತಿ ಹೆಸರು ಜಲ್ಜಮ್ನ? ಆಯಮ್ಮನ ಮಕ್ಕಳು?
ಇಲ್ಲ ಮೇಡಮ್ ಅವರೇ, ಇನ್ನೂ ಮಕ್ಕಳೇ ಆಗಿಲ್ಲ.
ಎಲ್ಲ ಆಸ್ಪತ್ರೆಗೆ ತೋರಿಸ್ಬೇಕು ತಾನೆ?
ಹಾಂ, ಹ್ಞೂ.
ಅಷ್ಟೇನೇನಪ್ಪ? ಗಾಡಿ ಕಾರು ಏನಾದರೂ ಐತಾ?
ಗಾಡಿನೂ ಇಲ್ಲ, ಕಾರು ಇಲ್ಲ ಮೇಡಮ್ ಅವರೇ, ಏನೂ ಇಲ್ಲ.
ಗ್ಯಾಸು, ಫ್ರಿಜ್ಜು?
ಗ್ಯಾಸ್ ಅದೇ, ಪಿಜ್ಜಿಲ್ಲ.
TV?
TV ಇಲ್ಲ ಮೇಡಮ್ ಅವರೇ. ಹ್ಞೂ.
ಹಂಗಾದ್ರೆ ನೀವು ನಾಲ್ಕೇ ಜನ ಇರೋದು ಮನೆಗೆ?
ಹ್ಞೂ ಮೇಡಮ್ ಅವರೇ, ನಾಲ್ಕೇ ಜನ.
ಸರಿನಪ್ಪ, ಎಷ್ಟು ಬೇಗ ಮುಗೀತು ನೋಡು. ಅಯ್ಯೋ, ಬೇರೆಯವ್ರು ಎಷ್ಟೊತ್ತಾದ್ರೂ ಮುಗಿಸೋದೇ ಇಲ್ಲಪ್ಪ. Thanks ಅಪ್ಪ, ಬರ್ತೀನಿ ನಾನು.
ಕೂತ್ಕೊಳ್ರಿ ಮೇಡಮ್ ಅವರೇ, ಕಾಫಿ ಗೀಪಿ ಕುಟ್ಕೊಂಡು ಹೋಗಿರಿ.
ಇಲ್ಲಪ್ಪ, ಬಸ್ಸಿಗೆ ಟೈಮ್ ಆಗ್ತೈತೆ, ಹೋಗ್ಬೇಕು. ಮೇಡಮ್ ಅವರೇ, ಮೇಡಮ್ ಅವರೇ. ಯಾಕಮ್ಮ? ನನ್ನ ಹೆಸರು ಬರ್ಸೋದು ನಮ್ಮ ಯಜಮಾನ್ರ?
ಏ, ಬರ್ತಿದ್ದೀನಿ ಬಾರೇ.
ಮೇಡಮ್ ಅವರೇ, ಮೇಡಮ್ ಅವರೇ, ನನ್ನ ಹೆಸರು ಬರ್ಸೋಣ ನಮ್ಮ ಯಜಮಾನ್ರ. ನೀವ್ಯಾರು, ಅವ್ರು ಯಾರು? ನಿನ್ನ ಹೆಸರೇನಮ್ಮ? ನನ್ನ ಹೆಸರು ಜಲ್ಜ. ಅವಳ ಹೆಸರಲ್ಲ ಮೇಡಮ್ ಅವರೇ, ನನ್ನ ಹೆಸರು ಜಾಗ್ವಾರ್ ಜಲ್ಜ. ಹ್ಞೂ, ಲೇ ನಡಿಯತ್ತ ನಡಿಯತ್ತ, ನಾನು ಬರ್ಸ್ಬೇಕು, ನಾನು ಈ ಮನೆ ಸೊಸೆ. ಲೇ ನಾನೇ ಜಾಗ್ವಾರ್ ಜಲ್ಜಿ, ನನ್ನ ಹೆಸರು ಬರ್ಸ್ಬೇಕು, ನಾನು ಈ ಮನೆ ಸೊಸೆ. ನಡಿಯ ನೀನು ಇಲ್ಲಿಂದ. ಯಾರಪ್ಪ ಇವರು ರಾಜಪ್ಪ ಅವರೇ?
ಮೇಡಮ್ ಅವರೇ, ಏನೋ ನನಗೇನು ತಿಳಿತಾ ಇಲ್ಲ ಮೇಡಮ್ ಅವರೇ. ಹ್ಞೂ, ಒಟ್ನಾಗ ನನ್ನ ಹೆಂಡತಿ ಹೆಸರು ಜಲ್ಜ, ಹೆಸ್ರು ಬರ್ಸಿದ್ದೀನಿ, ನಿಮ್ಮ ಪಾಡಕ್ಕೆ ನೀವು ಹೋಗ್ರಿ.
ಹ್ಞೂ ಸರಿನಪ್ಪ, ನನ್ನ ಹೆಸರು ಬರ್ಕೊಳ್ಳೋರ್ಗೂ ನಾನು ಬಿಡಲ್ಲ ಅಷ್ಟೇ.
ಲೇ, ಬರ್ಸಿದ್ದೀನಲ್ಲ.
ಅವಳ ಹೆಸರು ಬರ್ಸ್ಬಿಟ್ರೆ ನನ್ನ ಹೆಸರು? ಮೇಡಮ್ ಅವರೇ, ಯಾರ ಹೆಸರು ಬರ್ಸಿರೋದು? ಯಾರ ಹೆಸರು ಅಂತ ಗೊತ್ತಿಲ್ಲ, ಜಾಗ್ವಾರ್ ಜಲ್ಜ. ಅಯ್ಯೋ, ನಾನು ನೋಡು ಜಲ್ಜ ಅಂತ ಬರ್ಸವ್ರೆ. ಇನ್ನೊಂದು ಹೆಸರು ಬರ್ಕ ಮೇಡಮ್ ಅವರೇ. ಹ್ಞೂ, ಇನ್ನೊಂದು ಹೆಸರು ಬರ್ಕೊಂಬಿಡು. ಆ ಹೆಸರು ಅಳ್ಸಾಕ್ಬಿಟ್ಟು ಇನ್ನೊಂದು ಹೆಸರು ಬರ್ಕ.
ಲೇ, ಯಾವ ಹೆಸರು ಅಳ್ಸಾಕೋದು ಬೇಡ, ಯಾವ ಹೆಸರು ಬರ್ಸೋದು ಬೇಡ ಮೇಡಮ್ ಅವರೇ, ನೀವು ಇಲ್ಲಿಂದ ಹೊಟ್ಬಿಡ್ರಿ, ಇಲ್ಲಿಂದ ಹೊಟ್ಬಿಡ್ರಿ.
ಮೇಡಮ್ ಅವರೇ, ನೀವು ಹೋಗ್ಕೂಡ್ದಂದ್ರೆ ಹೋಗ್ಕೂಡ್ದು. ನೀನಾಗಾನ ಇಲ್ಲಿಂದ ಹೋಗಿದ್ದೆ ಅಂದ್ರೆ ಕತ್ರಿ ಎತ್ಕೊಂಬ ನಿನ್ನ ಜುಟ್ಟು ಪಟ್ ಅಂತ ಕಟ್ ಮಾಡ್ಬಿಡ್ತೀನಿ. ಹ್ಞೂ, ಆ ಶಿಕ್ಕೂದ್ಲು ಶಿಕ್ಕೂದ್ಲು ಅಂತ ಬರ್ತಾಳಲ್ಲ ಅವಳೆ, ಅವಳಿಗೆ ಮಾರ್ಬಿಟ್ಟು ಎರಡು ಕಾಪಿ ಗಳಸು ತಕೊಂತೀನಿ. ಈ ಕಾಪಿ ಸೋಸೋದುನ ಒಂದು ಕಾಪಿ ಗಳಸು ತಕೊಂಬಿಡ್ತೀನಿ. ಅಲ್ರಮ್ಮ, ನೀವಿಬ್ರು ಜಗಳ ಆಡ್ತಾ ಇದ್ರ, ನನ್ನ ಯಾಕೆ ಕೂದಲು ಕಟ್ ಮಾಡ್ತೀಯ ನೀನು? ಹಾಂ, ಬಸ್ ಸುಪ್ನಾತಿದ್ದಂಗಿದ್ಯಾ? ನೋಡಮ್ಮ, ಅದೆಲ್ಲ ಕತೆ ಬೇಡ. ನನ್ನ ಗಂಡ ಹೇಳಿರೋ ಹೆಸರು ಅಳ್ಸಾಕ್ಬಿಟ್ಟು ನಾನು ಹೇಳ್ತಾ ಇರೋ ಹೆಸರು ಬರ್ಕ. ಮೇಡಮ್ಮ, ಅದೆಲ್ಲ ಕತೆ ಬೇಡ. ನನ್ನ ಗಂಡ ಹೇಳಿರೋ ಹೆಸರು ಅಳ್ಸಾಕು, ನಾನು ಹೇಳ್ತಾ ಇರೋ ಹೆಸರು ಬರ್ಕ. ಅಯ್ಯೋ ಮಕ್ಳು ತಗೋ ಬಲ್ಟೆ ಹೋಗ್ಬಿಟ್ಟು ಹೋಗತ್ತಾ. ಅಲ್ಲ ಕಳ್ಳಮುಂಡೆ ಮಗನೇ, ನನ್ನನ್ನು ಮದುವೆ ಮಾಡ್ಕೊಂಬಂದ್ಬಿಟ್ಟು ಇವಳು ಯಾವಳ ಸೂರುಪ್ ನಕ್ಕಿಕ ನಾಟಕದವ್ರ ಹತ್ರ ಕರ್ಕೊಂಡೋಗಿ ಕೂದಲು ಕಟ್ ಮಾಡಿಸಿ ಮಖಕ್ಕೆ ಬಣ್ಣ ಬಳಸಿ ಇವಳನ್ನ ಕರ್ಕೊಂಬಂದು ಪಕ್ಕದಾಗ ಇಕ್ಕೊಂಡಿದ್ಯಾ? ಹಾಂ, ಪಕ್ಕದಾಗ ಇಕ್ಕೊಂಡಿದ್ಯಾ?
ನೋಡ, ನಿಮ್ಮಿಬ್ಬರು ಯಾರೋ ನನಗೆ ತಿಳಿಯೇ ತಿಳಿದು, ನಾನು ನಿಮ್ಮಿಬ್ಬರು ನೋಡೇ ಇಲ್ಲ. ಹ್ಞೂ, ಅದೇನು ಮಾಡ್ಕೊಂತೀರೋ ಮಾಡ್ಕೊಳ್ರಿ, ನಾನಂತೂ ನಿಮ್ಮಿಬ್ಬರು ನಮ್ಮ ಮನೆಗೆ ಬರ್ಸ್ಕೊಳೋದೇ ಇಲ್ಲ.
ಯಾಕೆ ಬರ್ಸ್ಕೊಳಲ್ಲ? ಯಾಕೆ ಬರ್ಸ್ಕೊಳಲ್ಲ? ಅವತ್ತು ಮದುವೆ ಮಾಡ್ಕೊಂಬಂದಿದ್ಯಲ್ಲ, ಯಾಕೆ ಬರ್ಸ್ಕೊಳಲ್ಲ?
ನೋಡ್ರಿ, ನೀವು ಯಾರು ಏನೋ ಎಲ್ಲಿಂದ ಬಂದರೋ ಅದೆಲ್ಲ ನನಗೆ ತಿಳಿದು. ಬಂದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಹೋಗ್ತಾ ಇರಬೇಕು. ಸುಮ್ಮನೆ ನನ್ನ ತಲಕಾಯಿ ತಿಂದಿದ್ರಂದ್ರೆ ಇಬ್ಬರನ್ನೂ ಕತ್ತರಿಸ್ಬಿಡ್ತೀನಿ, ಕತ್ತರಿಸ್ಬಿಟ್ಟು ನಾಯಿಗೆ ಹಾಕ್ಬಿಡ್ತೀನಿ ನೋಡ್ಕ. ತಲಕಾಯಿ ತಿಂತೀರ ಇಬ್ರು?
ಕತ್ತರಿಸ ನೋಡೋಣ, ಕತ್ತರಿಸು ನೋಡೋಣ, ಕತ್ತರಿಸ ನೋಡೋಣ, ಕತ್ತರಿಸು.
ಅದಕ್ಕೆ ಅದಕ್ಕೆ
ಲೇ ಸುಪ್ನಾತಿ, ಇಬ್ರು ಜುಟ್ಟು ಹಿಡ್ಕೊಳ ಬರ್ತೀನಿ. ಅವ್ರ ಮಕ್ಳು ಮುಚ್ಚೋಗ, ಇವ್ರ ಎದುರು ಬಿತ್ತೋಗ.
ಏನಾಯ್ತು ಮನೆಗ ಸಾರ್ಕೆನ ಉಪ್ಪು ಅಷ್ಟು ಸುಟ್ಟು ಕೂಲ್ತವ್ರೆ? ಥೂ, ಇವ್ರು ಹೊಟ್ಟಿಗೆ ಹೋಗ. ಲೇ, ಯಾವಳೆ ಉಪ್ಪು ಹಾಕ್ದಳ್ ಸಾರ್ಕ? ನಾನೊಂದು ಇಡಿ ಹಾಕಿದ್ದೀನಿ ಉಪ್ಪು, ನಾನೊಂದು ಇಡಿ ಹಾಕಿದ್ದೀನಿ. ಸರೋಯ್ತು ಸರೋಯ್ತು ಲೇ ಸುಪ್ಪನಾತಿಲ್ರ, ಸರೋಯ್ತು. ನೀನೊಂದು ಇಡಿ ಹಾಕು, ಅವಳೊಂದು ಇಡಿ ಹಾಕ್ಲಿ, ನಾನೊಂದು ಇಡಿ ಹಾಕ್ತೀನಿ. ಹ್ಞೂ, ಬರೀ ಉಪ್ಪು ಸಾರನ್ನ ತಿನ್ಕೊಂಬಿಡೋಣ. ಅಲ್ಲ, ಬಾಯಾಗಿಕ್ಕ ಕಾತಾ ಇಲ್ಲಲ್ಲೇ, ಅಷ್ಟು ತರಕಾರಿ, ಅಷ್ಟು ಬೆಳೆಕಾಳು. ಅಲ್ಲ, ಉಪ್ಪು ಕಮ್ಮಿ ಆಗಿದ್ರೆ ಒಂದು ಕಲ್ಲು ಉಪ್ಪು ಹಾಕೊಂಡು ತಿನ್ನೋದುಂಟು. ಉಪ್ಪು ಜಾಸ್ತಿ ಆದ್ರೆ ಏನೇ ಮಾಡೋದು? ಏನ್ ಮಾಡೋದೇಳು? ನೋಡಕ್ಕ ಕಾಮಾಕ್ಷಕ್ಕ, ನಾನು ಒಂದು ಇಡಿ ಹಾಕ್ಬಿಟ್ಟು ಬಂದಿದ್ದೀನಿ ಅಷ್ಟೇ. ನಾನು ಅಷ್ಟೇ ಅಕ್ಕ, ಒಂದು ಇಡಿ ಹಾಕ್ಬಿಟ್ಟು ಬಂದಿದ್ದೀನಿ. ಥೂ, ನಿಮ್ಮ ಮಕ್ಕಳು ಮುಚ್ಚೋಗ ಹೋಗ್ರಿ, ನಿಮ್ಮ ಎದುರು ಬಿತ್ತು ಹೋಗ.
ಅದಕ್ಕೆ
ಅಪ್ಪ ಸ್ವಾಮಿ, ನಿನಗೆ ಬುದ್ಧಿ ಬಂದ ಕಾಲದಾಗಿಂದ ನಿನ್ನ ಹತ್ರ ಹೇಗಿ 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 ಸಾಕಾಗ್ಬಿಟ್ಟದ ನಂಗೆ. ಹ್ಞೂ, ಆ ಸುಶೀಲಿ ಇದ್ಲ, ಅವಳ್ದೊಂದು ಗೋಳ, ಅದು ತಪ್ಪೋಯ್ತಾ? ಇವಾಗ ಈ ಮಹಾತಾಯಿಗಳು ಇಬ್ಬರು ಅದೆಲ್ಲ ಉಟ್ಕೊಂಡ್ರು ಅದೇನು ಕತೆನೋ, ಒಂದೇ ಮಾತು ಬೇರೆಗಿದ್ದಂಗೆ. ನೋಡಂಗೆ ಅವಳು ಉಪ್ಪು ಹಾಕಿದ್ಲಂತೆ, ಇವಳು ಉಪ್ಪು ಹಾಕಿದ್ಲಂತೆ, ಸರೋಯ್ತು. ಇವ್ರು ಯಾರು ಉಪ್ಪು ಹಾಕಿಲ್ಲ ಅಂತ ನಾನು ಹೋಗಿ ಒಂದಿಡಿ ಉಪ್ಪು ಹಾಕಿದ್ನಿ. ಹ್ಞೂ, ಇದೇನು ಸಂಸಾರನಾ?
ರಾಜಾ, ಏನು ಪಂಡಿತ್ರೆ? ಅಲ್ಲೇ 500 ರೂಪಾಯಿ ಬಿಲ್ ಆಗತ್ಲೆ ಕೂಡ. ನನಗೂ ವ್ಯಾಪಾರ ಅಷ್ಟಾಗಿ ಆಗೋದು. ನಾನು ಪೇಟೆಗೆ ಹೋಗ್ತಾ ಇದ್ದೀನಿ, ಅಂಗಡಿಗೆ ಸೇರ್ಕೊಂಬರಕ್ಕ. 500 ರೂಪಾಯಿ ಕೂಡ. 500 ರೂಪಾಯಿ? 500 ರೂಪಾಯಿಗೆ ನಂಗೆ ಯಾವಾಗ ನೀವು ಕೊಟ್ರಿ? ಹಾಂ, 500 ರೂಪಾಯಿ ನಾನು ಯಾವಾಗ ನಿಮ್ಮ ಹತ್ರ ಇಸ್ಕೊಂಡೆ? ಲೇ, ಅವರಿಬ್ರು ಹೆಂಗಸ್ರು ಬಂದು ಶಕ್ಲಿ ಪ್ಯಾಕೆಟು, ನಿಪ್ಪಟ್ಟು ಪ್ಯಾಕೆಟು, ಆಮೇಲೆ ಶಾಂಪು, ಸೋಪುಗಳು ಎಲ್ಲ ತಗೊಂಬಂದ್ರ. ಹ್ಞೂ, ಅದೇನೋ ಶಾವಿಗೆ ಪಟ್ನ, ಆಮೇಲೆ ಮ್ಯಾಗಿ ಪಟ್ನಗಳು ಎಲ್ಲ ತಗೊಂಬಂದ್ರಿ. ಎಲ್ಲ ಒಟ್ಟು ಒಂದು 500 ರೂಪಾಯಿ ಆಯಿತು. ಒಬ್ಬ ಎಮ್ಮನು 230 ರೂಪಾಯಿಗೆ ತಗೊಂಬಂದ್ಲು, ಇನ್ನೊಬ್ಬ ಎಮ್ಮನು 250 ರೂಪಾಯಿಗೆ ತಗೊಂಬಂದ್ಲು. 20 ರೂಪಾಯಿಗೆ ಆಮೇಲೆ ಬಂದು ಚಾಕ್ಲೇಟ್ಗಳು ಬೇಕು ಅಂತ ತಗೊಂಬಂದ್ಲು.
ಸರೋಯ್ತು ಸರೋಯ್ತು ಅಂದ್ರೆ ಸರೋಯ್ತು. ಅಲ್ಲ ಪಂಡಿತ್ರೆ, ಹೋಗಿ ಹೋಗಿ ಇವರಿಬ್ರಿಗೂ ಸಾಲ ಕೊಟ್ಟಿದ್ರಲ್ಲ, ಸರಿನಾ?
ಅದಕ್ಕಮ್ಮ ನಿಮ್ಮ ಮನೆಗೆ ಯಾರೇ ಬಂದರು ಸಾಲ ಕೊಡ್ತೀನಲ್ಲ ನಾನು. ಹಾಂ, ಸಾಲ ಕೊಡ್ತೀನಲ್ಲ. ಅವರಿಬ್ರು ಇಸ್ಕೊಂಬಂದ್ರು. ಪಂಡಿತ್ರೆ, ಇನ್ಮೇಲೆ ಅವರಿಬ್ಬರು ಬಂದು ತಲೆ ಕೆಳಗಾಗಿ ನಿಂತರು ನೀವು 1 ರೂಪಾಯಿ ಕೊಡ್ಬೇಡ್ರಿ, ಆಯಿತಾ? ನಾನು ಇವಾಗ ಇನ್ನೊಂದ್ಸತಿ ಅಡುಗೆ ಕೆಲ್ಸಕ್ಕೆ ಹೋದಾಗ ನಿಮ್ಮ 500 ರೂಪಾಯಿ ಕೊಡ್ತೀನಿ. ಇವಾಗ ನನ್ನ ಹತ್ರ 1 ರೂಪಾಯಿ ದುಡ್ಡಿಲ್ಲ. ಅವ್ರು ಏನಾನ ಬರಲಿ, 1 ರೂಪಾಯಿನ ಸಾಮಾನು ಏನು ಕೊಡ್ಬೇಡ್ರಿ ಅವ್ರಿಗೆ. ಒಳ್ಳೆ ಕತೆ ಆಯ್ತಲ್ಲ, ಕೊಡಲೇ 500 ರೂಪಾಯಿ? ನನ್ನ ಹತ್ರ ಇಲ್ಲ ಅಂತ ಹೇಳಿದ್ನಲ್ಲ. ಹ್ಞೂ ಸರಿ ಬಿಡಪ್ಪ, ಇನ್ನೇನು ಮಾಡೋದು. ನೋಡ್ರಮ್ಮ, ಇನ್ನೊಂದ್ಸತಿ ನೀವು ನಮ್ಮ ಅಂಗಡಿಗೆ ಬರಂಗಿಲ್ಲಮ್ಮ. ನೋಡಿ, ನಿಮ್ಮ ಯಜಮಾನ್ ಕೊಡಲ್ಲ ಅಂತ ಹೇಳ್ತಾ ಇರೋದು.
ಅವಳು ಸೋಪು ಏನು ಮಕ್ಕ ಕೈಗಳ್ಕ ಕಾಲುಗಳ್ಕ ಹಾಕಿ ತಿಕ್ತಾ ಹೋಗ್ತಾಳೆ, ತಿಕ್ತಾ ಹೋಗ್ತಾಳೆ. ಅದಕ್ಕೆ ನಾನು ಹೋಗಿ ಇನ್ನೊಂದು ಸೋಪ್ ತಕೊಂಬಂದೆ. ಉದ್ದಾರ, ಹ್ಞೂ ಉದ್ದಾರ. ಅವಳು ಕೈಕ ಮಕ್ಕ ಹಾಕಿರೋ ಸೋಪ್ನ ನಾನು ಹಾಕಂಡ, ಅದಕ್ಕೆ ಹೋಗಿ ಹೊಸ ಸೋಪ್ ತಕೊಂಬಂದೆ. ಅವಳು ಬಟ್ಟೆಗಳು ಹೋಗ್ದಿರೋ ಸೋಪಾಗ ನಾನು ಬಟ್ಟೆಗಳು ಹಾಕಂಡ, ಅದಕ್ಕೆ ನಾನು ಹೋಗಿ ಬೇರೆ ಸೋಪ್ ತಕೊಂಬಂದೆ. ಇದ್ ನೋಡು, ನಾನು ಹೋಗಿ ಶಕ್ಲಿ ಪಾಕೆಟ್ ತಂದಿದ್ರೆ ಅದನ್ನ ತಕೊಂಡು ಎತ್ಕೊಂಡು ತಿಂದವಳೆ. ಅದಕ್ಕೆ ನಾನು ಹೋಗಿ ಹೊಸ ಶಕ್ಲಿ ಪಾಕೆಟ್ ತಕೊಂಬಂದೆ. ಥೂ, ನಿಮ್ಮ ಆಟಗಳು ದೋಗ, ನಿಮ್ಗೆಲ್ಲ ಒಂದು ಗತಿ ಕಾಣಿಸ್ತೀನಿ, ನಿಮ್ಗೆಲ್ಲ ಒಂದು ಗತಿ ಕಾಣಿಸ್ತೀನಿ. ಮಾಡ್ತೀನಿ, ಅಷ್ಟು ಅಕ್ಕುಳನ ಮಾಡ್ಕೊಂತೀನಿ ಅಂತೇಳಿ ಗೊತ್ತೇನ ಇಸ್ಕೊಂಡು.
ಅಮ್ಮ ತಾಯಿಲ್ರೆ, ನೀನು ಯಾರೋ ಅವಳು ಯಾರೋ ನನಗೆ ಯಾರು ಏನು ಅನ್ನೋದೇ ತಿಳಿತಾ ಇಲ್ಲ. ದಯವಿಟ್ಟು ನನ್ನ ಪಾಡಕ್ಕೆ ನನ್ನನ್ನು ಬಿಟ್ಬಿಟ್ರೆ ನಾನು ಹೊರಟು ಹೋಗ್ಬಿಡ್ತೀನಿ ಎತ್ತನ ದೇಶಾಂತರ.
ನಿನ್ನನ್ನು ಬಿಡೋ ಮಾತೇ ಇಲ್ಲ, ಅಷ್ಟೇ ಅಷ್ಟೇ, ನಿನ್ನನ್ನು ಬಿಡೋ ಮಾತೇ ಇಲ್ಲ. ನಾನು ಮಾತ್ರ ನೀನು ಎಲ್ಲಕ್ಕೋದ್ರೂ ಬಿಡಲ್ಲ.
ಲೇ, ಅದ್ಯಾಕೆ ನನ್ನಿಂದೇನೆ ಬರ್ತಾ ಇದೆಯಾ?
ನೀನು ಎಲ್ಲಿ ಕನ ಹೋಗು, ನಾನು ನಿನ್ನನ್ನು ಬಿಡಲ್ಲ. ನಾನು ಬರ್ತಾ ಇದ್ದೀನಿ. ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲಪ್ಪ. ಲೇ ರಾಜಾ.
ಅದಕ್ಕೆ ಅದಕ್ಕೆ ಬರ್ತೀನಿ ಬರ್ತೀನಿ ಬರ್ತೀನಿ.
ಎತ್ ಬತ್ತೀಯ?
ಒಂದು ವಾರ ಆಮೇಲೆ ಬರ್ತೀನಿ. ಅದೇನೋ ನೋಡಿ ಇವ್ರಿಬ್ರನ್ನ.
ತೂ, ನೀನು ಒಟ್ಟುದಾಗ ಹೋಗು.
ಈ ಹೋಟ್ಲು ಖಾಲಿಗನೇ ಬಿದ್ದದೆ. ಅವ್ರು ಮುಂಚೆ ನಡೆಸ್ತಾ ಇದ್ರು, ಇವಾಗೇನೋ ಬಿಟ್ಬಿಟ್ಟಿದ್ದಂಗೆ ಅವ್ರೆ. ಖಾಲಿಗನೇ ಬಿದ್ದದಲ್ಲ, ಬೆಂಚ್ ಗಿಂಚೆಲ್ಲ ನೀನು. ಹಾಂ ಲೇ ರಘುವ, ಏನಪ್ಪ ಏನೋ ಮಾಡ್ತಾ ಇದ್ದೆ ಇಲ್ಲಿ? ಇದು ಹೋಟ್ಲು ಖಾಲಿ ಇತ್ತು, ಅದಕ್ಕೆ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಹೋಟ್ಲಿಗೆ ಇಟ್ಲಿಕ್ತೇನೋ? ಏ ಇಲ್ಲಪ್ಪ, ಓ ನನ್ನ ಕೈಲಿ ಆಗಲ್ಲಪ್ಪ. ಏನೋ ನಮ್ಮ ಮಾವನ ಹತ್ರ ಮಾತಾಡಿ ಬಿರಿನ ಕೆಲಸ ಗಿಟ್ಟಿಸ್ಕೊಳೋದು ನೋಡ್ತೀನಿ. ಹೋಟ್ಲು ಪಾಟ್ಲಿಕ್ಕೊಂಡು ನಾನು ಇಲ್ಲಿ ಇರೋಕ್ಕಾಗಲ್ಲ. ಹ್ಞೂ ನಾವು ಏನು ಮಾಡ್ತಾ ಇದ್ರಿ ಇಬ್ರು ಇಲ್ಲಿ? ಹೌದು, ನಮ್ಮ ರಾಜನ್ ಕಿಕ್ಕೊಡ್ಬೋದಲ್ಲ ಹೋಟ್ಲು, ಅವನು ಅಡುಗೆ ಚೆನ್ನಾಗಿ ಮಾಡ್ತಾನೆ. ಏ ಬರ ಇಲ್ಲಿ. ಲೇ, ಈ ಹೋಟ್ಲೇನೋ ಖಾಲಿ ಆದಂಗಲ್ಲೇ. ನೀನು ಅಡುಗೆಗಳಿದ್ದಾಗ ಅಡುಗೆಗಳಿಗೆ ಹೋಗುವ. ಇನ್ನು ಮಿಕ್ಕ ಈ ಬೆಳಗ್ಗೆ ಹೊತ್ತು ನಾಷ್ಟ ಮಾಡ್ಕೊಂಡ್ರೆ ಆರಾಮಾಗಿ ಇಲ್ಲಿ ನಡೀತದ ನೋಡ. ಹೋಗೋರು ಬರೋರು, ಆಮೇಲೆ ಬಸ್ ಸ್ಟ್ಯಾಂಡ್ಗೆ ಹೋಗೋರು. ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಅಲ್ಲ, ಟೀ ಕಾಫಿ ಎಲ್ಲನೂ. ನಾನು ನೋಡ್ತಾ ಇದ್ದೀನಿ ವಾರ 15 ದಿವಸದ ಖಾಲಿನೇ ಅದೇ. ಆದರೆ ದುಡ್ಡು ಬೇಕಲ್ಲಣ್ಣ, ಇವಾಗ ಅವ್ರ ಹತ್ರ ಈ ಐಟಮ್ ಎಲ್ಲ ತಗೊಳಕ ದುಡ್ಡು ಬೇಕಲ್ಲ. ಅಷ್ಟೊಂದು ದುಡ್ಡು ಯಾರು ಕೊಡ್ತಾರೆ ನಮ್ಗೆ? ಹಾಂ, ಅದೇ ಅದೇ ದುಡ್ಡು. ಲೇ ಬಾರ ರಘುವ. ಇಲ್ಲ ಇಲ್ಲ, ನನ್ನ ಕೆಲಸದ ನಾನು ಹೋಗ್ಬೇಕು. ನನಗೂ ಆಸೆನೇನು, ಬೆಳಗ್ಗೆ ಹೊತ್ತು ಟಿಫನ್ ಹಾಕೊಂಡ್ರೆ ಸಾಕು, ಇಡ್ಲಿ ಚಿತ್ರಾನ್ನ ವಡೆ ಅವೆಲ್ಲನೂ ಆರಾಮಾಗಿ ಓಡ್ತದೆ. ನಾವು ಹೆಂಗೂ ಖಾಲಿಗ ಬಿದ್ದಿದ್ದೀರಿ ಮನೆಗ. ಹಾಂ, ಯಾರು ಕೊಡ್ತಾರಣ್ಣ ನಮ್ಮಂಥವ್ರಿಗೆಲ್ಲ ದುಡ್ಡು? ಸಂಘಗಳಾಗೆಲ್ಲ ಎತ್ಕೊಂಬಿಟ್ಟಿದ್ದೀರಿ. ಯಾರನ್ನ ಕೇಳೋದು? ಸರಸ್ವತಿನ ಕೇಳಿದ್ರೆ ಒಂದು ಮಾತು ಕೊಡ್ತೀರಮ್ಮ ನಿಂಕ ವಾರಕ್ಕಿಷ್ಟು ಅಂತ, ನಿನ್ನ ಹತ್ರ ದುಡ್ಡೇನಿದ್ರೆ ಕೊಡು ಅಂತ ಕೇಳಿದ್ರೆ ಸರಸ್ವತಿನ? ಓಹೋ, ಇವರು ಸರಸ್ವತಿ ಹತ್ರ ಸ್ಕೆಚ್ ಆಗ್ತಾವ್ರೆ ಇಬ್ರು. ಇರಲಿ ಇರಲಿ, ರಘುನ ಕೇಳೋಣ. ಏ ರಘು, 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 ಲೇ. ಹ್ಞೂ, ಇವ್ರು ಕೊಟ್ಬಿಟ್ಟು ಬಾಯ್ ಬಡ್ಕ ದುಡ್ಡು. ಅವ್ನು ಕೊಡಲ್ಲ ಬಿಡೋಣ, ಕೊಡಲ್ಲ ಅವನು. ಇನ್ನು ನಮ್ಮೂರಾಗ ಯಾರಪ್ಪ? ಹ್ಞೂ, ಸರಸ್ವತಿನ ಒಂದು ಮಾತು ಕೇಳು, ರೂಪನ ಒಂದು ಮಾತು ಕೇಳೋಣ. ರೂಪನ ಕೇಳಕ್ಕೆ ನಾವ್ಯಾರೂ ಹೋಗೋದು ಬೇಡ. ನಿಮ್ಮ ಅಮ್ಮನ್ನೇ ನಿಮ್ಮ ಅತ್ತಿಗೆನೇ ಕಳ್ಸೋಣ, ಕಾಮೂನ್ ಕಳ್ಸೋಣ. ಸರಸ್ವತಿ ಹತ್ರನೂ ಅಷ್ಟೇ, ಕಾಮೂನೇ ಕಳ್ಸೋಣ. ಕೊಡ್ತೀನಿ ಅಂತಂದರೆ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋಣ. ಅವ್ರು ಕೊಡೋ ದುಡ್ಡಿಗೆ ಮೋಸ ಮಾಡೋದು ಬೇಡ. ಅವ್ರ ದುಡ್ಡು ಅವರು ಕರೆಕ್ಟಾಗಿ ವಾಪಸ್ ಕೊಡೋಣ. ಏನಂತೀಯ? ಹ್ಞೂ ಆಯ್ತಣ್ಣ, ಹಾಗೆ ಮಾಡು. ರೂಪ ಕೊಡ್ತಾಳಲ್ಲ. ಏನು ಮಾಡ್ತಾಳೋ ನಂಗೂ ತಿಳಿದೆ. ಸರಸ್ವತಿನ ಒಂದು ಮಾತು ಕೇಳಬೇಕು. ಸರಿ ಬಾ. ಇದಕ್ಕೆ ಹಿಂಗೋಡ್ ಬರ್ತಾ ಇದೆಯಾ? ಅಯ್ಯೋ ಏನು ಹೇಳೋಣ ನಮ್ಮ ಮನ್ಯಾಗ, ಅವ್ರಿಗಿಬ್ಬರು ನನಗೆ ಯಾರಿಗೆ ಏನು ಅಂತಲೇ ತಿಳಿತಾ ಇಲ್ಲಣ್ಣ. ಹಾಂ, ಅದೆಲ್ಲ ನಂಗೂ ಆಶ್ಚರ್ಯ. ಲೇ, ನಾನು ಅಂದಾಜು ಏನನ್ನ ಸುಶೀಲಿ ಗಿಶೀಲಿ ದೆವ್ವಾಗ ಬಂದ್ಬಿಟ್ಟವಳ ಹೆಂಗೆ? ಅಣ್ಣ, ನೀನು ಬೈಕ್ ಮುನ್ನಾಕ ಏನೋ ಹಿಂಗೆ ಹೇಳ್ತಾ ಇದೆಯಾ? ಅಲ್ಲ, ಒಬ್ರಿದ್ದಂಗೆ ಇನ್ನೊಬ್ರು ಬರ್ತಾರೆ ಅಂತಂದ್ರೆ ಇನ್ನೇನು ಹೇಳೋದು? ಆವಾಗಿನ ಕಾಲದಾಗ ನಮ್ಮ ದೊಡ್ಡವ್ರು ಹೇಳೋರು ಹಿಂಗೆ ಹಿಂಗೆ ಅಂತ, ಒಬ್ರಿದ್ದಂಗೆ ಇನ್ನೊಬ್ರಾಗಿ ಬರ್ತಾರೆ ದೆವ್ಗಳು ಅಂತ. ಅಯ್ಯಯ್ಯೋ, ಏನಪ್ಪ ಇದು ಗತಿ? ಅದು ಯಾವುದೋ ಒಂದು ಪಿಳಿಪಿ ಸಾಚಿ ಬಂತು, ಅದು ತಪ್ಪೋಯ್ತು, ಇವಾಗ ಇದು ಒಕ್ಕರ್ಸ್ಕಂತ. ಅದಕ್ಕೆ ಒಂದು ಪ್ಲ್ಯಾನ್ ಮಾಡೋಣ ಬರ, ನಾನು ಮಾಡ್ತೀನಿ ಬರ ಪ್ಲ್ಯಾನು. ಓಡೋಗ್ಬಿಡ್ಬೇಕು ನಿಮ್ಮ ಎಂಡ್ರು ಸುಶೀಲಿ ಎದ್ದು ಬಿದ್ದು ಇನ್ನೊಕ್ಕಿಂತ ನಮ್ಮ ಮನೆ ಕಡೆ ತಲೆ ಕೂಡ ಮಲ್ಕೊಂಡು ಕೊಡ್ದು. ಏನಣ್ಣ ಅದು? ನೀನು ಬಾರ, ನಾನು ಹೇಳ್ತೀನಿ. ಸರಿ ನೋಡಿ, ಅದು ಒಂದು ಹಾಗೆ ಹೋಗ್ಲಿ. ಮುಂದುವರಿಯುವುದು.